ಭಾರತದ ಗಡಿಯಲ್ಲಿ ಪಾಕಿಸ್ತಾನದ ಡ್ರೋನ್ಗಳನ್ನು ಪುಡಿ ಪುಡಿ ಮಾಡಿರುವಂತಹ ವಿಡಿಯೋ ಅಧಿಕೃತವಾಗಿ TV5 ಕನ್ನಡಕ್ಕೆ ಲಭ್ಯವಾಗಿದೆ. ಭಾರತದ ಸೇನೆ ಯಾವ ರೀತಿಯಾಗಿ ತನ್ನ ವೀರಾವೇಶವನ್ನ ಮೆರಿತು, ಯಾವ ರೀತಿಯಾಗಿ ಪಾಕಿಸ್ತಾನದ ಡ್ರೋನ್ಗಳನ್ನು ಪುಡಿ ಪುಡಿ ಮಾಡ್ತು, ಅದರ ಅಧಿಕೃತ ವಿಡಿಯೋ ಬಿಡುಗಡೆ ಮಾಡಿದೆ. ಭಾರತೀಯ ಸೇನೆ ಇದನ್ನು ಅಧಿಕೃತವಾಗಿ ಹಂಚಿಕೊಂಡಿದೆ. ಭಾರತೀಯ ಸೇನೆಯಿಂದಲೇ ಮೊದಲ ವಿಡಿಯೋ ಈಗ ರಿಲೀಸ್ ಆಗಿರುವಂಥದ್ದು. ನಿಗದಿತ ಟಾರ್ಗೆಟ್ ಮೇಲೆ ಭಾರತದ ಸೇನೆ ಡ್ರೋನ್ ದಾಳಿ ಮಾಡಿದೆ. ಅಂದರೆ ಈ ಡ್ರೋನ್ಗಳನ್ನು ಹೊಡೆದುರುಳಿಸುವಂಥದ್ದು ಕೂಡ ಸ್ವಲ್ಪ ಟಫ್ ಆಗಿರುತ್ತೆ. ಹೀಗಾಗಿ ಡ್ರೋನ್ಗಳನ್ನು ಹೊಡೆದು ಉರುಳಿಸೋದಕ್ಕೆ ಅಂತ ಆ್ಯಂಟಿ ಡ್ರೋನ್ ಸಿಸ್ಟಮ್ಗಳು ಕೂಡ ಬರುತ್ತೆ. ಅಂದರೆ ಡ್ರೋನ್ಗಳನ್ನು ಹೊಡೆದು ಉರುಳಿಸೋದಕ್ಕೆ ಅಂತ ಮತ್ತೊಂದು ಡ್ರೋನ್ಗಳನ್ನು ಬಳಕೆ ಮಾಡಲಾಗತ್ತೆ. ಯಾವ ರೀತಿಯಾಗಿ ಭಾರತ ಈ ಆ್ಯಂಟಿ ಡ್ರೋನ್ ಸಿಸ್ಟಮ್ ಬಳಕೆ ಮಾಡಿ ಡ್ರೋನ್ಗಳನ್ನು ಹೊಡೆದು ಉರುಳಿಸ್ತು ಅನ್ನುವಂತಹ ಒಂದು ವಿಡಿಯೋ ಈಗ ಭಾರತದ ಸೇನೆ ಬಿಡುಗಡೆ ಮಾಡಿರುವಂಥದ್ದು. ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳು ಸಂಪೂರ್ಣವಾಗಿ ಭಾರತ ಧ್ವಂಸ ಮಾಡಿತ್ತು. ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳೇನಿತ್ತು ಅದನ್ನು ಭಾರತ ಛಿದ್ರ ಛಿದ್ರ ಮಾಡಿದೆ. ಜಮ್ಮು ಕಾಶ್ಮೀರದಲ್ಲಿ ನಿರಂತರವಾಗಿ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇತ್ತು. ಪಾಕಿಸ್ತಾನ ಮತ್ತೆ ಮತ್ತೆ ಗುಂಡಿನ ದಾಳಿ ಮಾಡ್ತಾ ಇತ್ತು. ಭಾರತದ ಮೇಲೆ ಸುಮಾರು 50ರಷ್ಟು ಡ್ರೋನ್ಗಳಿಂದ ದಾಳಿ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗಿತ್ತು. ಭಾರತದ ಸೇನೆ ಅಧಿಕೃತವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡಬೇಕಾಗತ್ತೆ. ಅಲ್ಲಿವರೆಗೂ ಕಾದು ನೋಡೋಣ. ಆದರೆ ಪಾಕಿಸ್ತಾನ ಏನು ಮಾಡುತ್ತೆ, ಡ್ರೋನ್ಗಳಿಂದ ಯಾವ ರೀತಿ ಭಾರತ ದಾಳಿ ಮಾಡಿತ್ತಲ್ವಾ, ಅದೇ ರೀತಿಯಾಗಿ ಪಾಕಿಸ್ತಾನ ಕೂಡ ದಾಳಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತು. ಆದರೆ ಪಾಕಿಸ್ತಾನದ ಒಂದೇ ಒಂದು ಡ್ರೋನ್ಗಳು ಕೂಡ ಯಾವ ಟಾರ್ಗೆಟ್ಗೆ ಪಾಕಿಸ್ತಾನ ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡ್ತು, ಆ ಒಂದು ಪ್ರಯತ್ನಕ್ಕೆ ಪಾಕಿಸ್ತಾನ ಯಶಸ್ವಿ ಆಗಲಿಲ್ಲ. ಪಾಕಿಸ್ತಾನದ ಈ ಹೇಡಿ ಕೃತ್ಯವನ್ನ ಭಾರತದ ಸೇನೆ ವಿಫಲಗೊಳಿಸಿದೆ. ಇಲ್ಲೇನಾಗುತ್ತೆ ಅಂದರೆ, ಏರ್ ಡಿಫೆನ್ಸ್ ಸಿಸ್ಟಮ್ ಏನಿರುತ್ತೆ ಅದು ಡ್ರೋನ್ ಎಲ್ಲಿದೆ ಅನ್ನುವಂತಹ ಒಂದು ನಿಖರ ಮಾಹಿತಿ ಏನಿದೆ ಅದನ್ನು ಇಲ್ಲಿ ಕೊಡುತ್ತೆ. ಎಷ್ಟು ದೊಡ್ಡದಿದೆ ಅದು, ಅದರ ಸೈಜ್ ಏನು, ಎಷ್ಟು ಸ್ಪೀಡ್ ಮೇಲೆ ಹೋಗ್ತಾ ಇದೆ, ಎಷ್ಟು ಹೈಟಲ್ಲಿದೆ, ಅದೇ ರೀತಿಯಾಗಿ ಎಷ್ಟು ಸಿಡಿತಲೆಗಳನ್ನು ಅದು ಹೊಂದಿದೆ, ಹೊತ್ಕೊಂಡು ಬರ್ತಾ ಇದೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈ ರೇಡಾರ್, ಅದೇ ರೀತಿಯಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಕೊಡುತ್ತೆ. ಅದರಿಂದ ಈ ಇನ್ಫಾರ್ಮೇಷನ್ ಬರ್ತಾ ಇದ್ದಂತೆ, ಅದೇ ಆಗಲೇ ನಾವು TV5 ಹೇಳ್ತಾ ಇದ್ವಿ ಕೂಡ, ಭಾರತದ S-400 ಇದೆಯಲ್ಲ, 160 ಕಣ್ಣುಗಳನ್ನು ಹೊಂದಿದೆ. ಒಂದೇ ಬಾರಿಗೆ 160 ಟಾರ್ಗೆಟ್ಗಳನ್ನು ಒಮ್ಮೆಲೆ ಫಿಕ್ಸ್ ಮಾಡಿ 160 ಟಾರ್ಗೆಟ್ಗಳಿಗೂ ಕೂಡ ಅದು ಹಿಟ್ ಮಾಡಬಲ್ಲದು. ಅಂತಹ ಒಂದು ಸಾಮರ್ಥ್ಯ ಅದಕ್ಕಿದೆ. ಅದೇ ರೀತಿಯಾಗಿ ಡ್ರೋನ್ಗಳನ್ನು ಫೈಂಡ್ ಔಟ್ ಮಾಡಿ ಆ್ಯಂಟಿ ಡ್ರೋನ್ ಸಿಸ್ಟಮ್ ಏನಿದೆ ಅದನ್ನು ಆಕ್ಟಿವೇಟ್ ಮಾಡಿ ಹೊಡೆದು ಉರುಳಿಸಿರುವಂತಹ ಒಂದು ವಿಡಿಯೋ ಭಾರತೀಯ ಸೇನೆ ಈಗ ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಇನ್ನು